ಬಿಟ್ಟಾದ್ರೆ ಈಗ ಈ ಕ್ರೌಡ್ ನೋಡಿನೇ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ,
ಇದನ್ನು ನೋಡಿ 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 ಒಂದು ನಾಲ್ಕೈದು ದಿನದಿಂದ ಸಾಕು.
ದೇವಸ್ಥಾನಕ್ಕೆ ಬರೋದಕ್ಕೆ ಕೇಳ್ಕೊಂಡ್ ಬಂದಿರ್ಬೇಕಂತೆ. ನಾನು ಎರಡೆರಡು ಸಲ ಕೇಳ್ಕೊಂಡ್ ಬಂದಿದ್ದೀನಿ.
ಫೋಟೋ ಶೂಟ್ಸು, ರೀಲ್ಸು ಎಲ್ಲ ಮಾಡಿಕೊಂಡು ಮಕ್
ಎಲ್ಲಾದ್ರೂ ಒಂದು ಸ್ಪೆಷಲ್ ಮೂಮೆಂಟ್, ಒಂದು ಸ್ಪೆಷಲ್ ಜಾಗ ಕರ್ಕೊಂಡು ಹೋಗ್ಬೇಕು ಅಂತ ಇತ್ತು.
ಮನೆ ಸುಬ್ಬ ನೋಡಿ ಹೆಂಗಾಡ್ತಾ ಇದೆ.
ಖುಷಿ ಆಗ್ತದೆ, ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹಾ, ಹಂಗಾಗಿದೆ ನೋಡಿ ಸ್ವೆಟ್ಟಿಂಗು. ಯಪ್ಪ, ಎಲ್ಲ ಮುಖ ತೋರ್ಸು ನೋಡು, ಸುರಿತಾ ಇದೆ.
ನಂಗೆ ಖುಷಿ ಉಕ್ಕುತ್ತಾ ಇತ್ತು.
ಉಕ್ತಾಯ್ತಾ ಖುಷಿ?
ಎಲ್ಲ ಇಲ್ಲೇ ಮಲ್ಗ್ತಾರಲ್ಲ, ನಮಗೆಲ್ಲ ಮಕ್ಕಳು ಕರ್ಕೊಂಡು ಇಲ್ಲೇ ಮಲ್ಗೋದೆ.
ಎಷ್ಟು ಜನ ನೋಡಿ.
ಏನ್ ಒಂದ್ ಮಾಡಿ ಸರ್.
ಯಾರು ಹೇಳ್ತಾರೆ ಎಂಬತ್ತೈದು ವರ್ಷ ಅಂತ ಅಂದ್ಬಿಟ್ಟು, ಎಲ್ಲಾರು ಕೇಳೋರಾಗೋದು. ಇವಾಗ ಇಲ್ಲಿ ಯಾವುದೋ ಬುದ್ಧ ಸ್ಟ್ಯಾಚ್ಯೂ ಇದೆ. ಸೊ ಇಲ್ಲಿಗೆ ನೋಡೋಣ ಅಂತ ಹಂಗೆ ಹೋಗ್ಬೇಕಾದ್ರೆ ಕಾಣಿಸ್ತು. ಸೊ ಹಾಗಾಗಿ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಲೈಟಾಗಿ ಒಂಚೂರು ಟಚ್ ಅಪ್ ಕೊಟ್ಕೊಂಡು ಇವಾಗ ನಾವು ಹೋಗ್ತಾ ಇದೀವಿ. ಅವಳು ನೋಡಿ ಇನ್ನ ರೆಡಿ ಆಗ್ತದಾಳೆ. ಅಯ್ಯೋ ರಾಮ, ಇವಳು ರೆಡಿ ಆಗ ಅಷ್ಟೊತ್ತಿಗೆ ನನಗೆ ಚಳಿ ಜ್ವರ ಬಂದಿರುತ್ತೆ ನೋಡಿ ನೋಡಿ.
ಅಮ್ಮ ತಾಯಿ ಬಿಟ್ಟಾದ್ರೆ ಈಗ
ಮೇಕಪ್ ಮೇಕಪ್ ಮಾಡ್ತಾ ಕುತ್ಕೊಂಡಿದ್ದಾಳೆ ಇನ್ನ. ಅಯ್ಯೋ ಅವಳು ಮುಗ್ಗೆಲ್ಲ ಇದನ್ನು ನೋಡಿ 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 ಒಂದು ನಾಲ್ಕೈದು ದಿನದಿಂದ ಸಾಕ ಸಾಕಾಗಿ ಹೋಗ್ಬಿಟ್ಟಿದೆ. ಇವಾಗ ಒಳಗಡೆಗೆ ಹೋಗ್ಬಿಟ್ಟು ಪಾರ್ಕ್ ಇದೆ ಅಂತೆ. ಹೆಂಗೋ ನಾವು ಇವತ್ತು ತಗೋಷ್ಟೊತ್ತಿಗೆ ಲೇಟ್ ಆಗೇ ಆಗುತ್ತೆ, ರೂಮ್ ತೊಗೊಳ್ಳೇಬೇಕು. ಸೊ ಅದಕ್ಕೆ ಇವಾಗ ಹೋಗ್ಬಿಟ್ಟು ಸ್ವಲ್ಪ ಲೇಟಾಗಿ ಮಕ್ಕಳೆಲ್ಲ ಆಡಿಸ್ಕೊಂಡು ಆಮೇಲೆ ಹೋಗಿ ರೂಮ್ ಗೀಮ್ ತೊಗೊಂಡು ಫ್ರೆಶ್ ಅಪ್ ಎಲ್ಲ ಆಗಿ ನಾಳೆ ಬೆಳಗ್ಗೆ ದರ್ಶನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ, ಏನಿದೆ ಏನು ಒಳಗಡೆ ನೋಡೋಣ. ಯಾರೂ ಇಲ್ಲ ಜನ ನೋಡಿ, ಅವ್ರು ಮೇಲ್ಗಡೆಗೆ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಇದೇನು ಕರ್ನಾಟಕಕ್ಕೆ ಬರುತ್ತೋ ಆಂಧ್ರಕ್ಕೆ ಬರುತ್ತೋ ಒಂದು ಗೊತ್ತಿಲ್ಲ. ಒಂದೊಂದು ಕಡೆ ಕನ್ನಡದಲ್ಲಿ ಬೋರ್ಡ್ ಹಾಕಿದ್ದಾರೆ, ಇನ್ನೊಂದು ಕಡೆ ತೆಲುಗಲ್ಲಿ ಬೋರ್ಡ್ ಹಾಕಿದ್ದಾರೆ. ಇದು ಯಾವ ಊರು ಏನು ಕರ್ಮನೋ ಗೊತ್ತಿಲ್ಲ. ಹುಷಾರು, ಮತ್ತೆ ಇಳಿರಿ. ಏನೋ ರಾಜ್ಕುಮಾರ್, ಹ್ಮ್ ಅವ್ವ ಕಾಲೆಲ್ಲ ಚುಸ್ತೈತೆ ಇದು ಕಂಬಿ. ಅಯ್ಯಪ್ಪ,
ಹೆಂಗೈತಲ್ಲ ತಳಸು.
ಕಾಲು ಹೆಂಗ್ ಚುಸ್ತೈತೆ ಗೊತ್ತಾ, ಬಾಡಿ ಪ್ರೆಷರ್ ಬಿಡೋದಕ್ಕೂ. ಸೊ ಇವಾಗ ಬಂದು ಇಲ್ಲೊಂದು ಸ್ವಲ್ಪ ಫೋಟೋ ಶೂಟ್ಸು, ರೀಲ್ಸು ಎಲ್ಲ ಮಾಡಿಕೊಂಡು ಮಕ್ಕಳನ್ನ ಆಟ ಆಡೋದಕ್ಕೆ ಅಂತ ಕರ್ಕೊಂಡ್ಬಂದಿದ್ದೀನಿ. ಈ ಕಡೆ ಕೂಡ ಪಾರ್ಕ್ ಇದೆ ಮಕ್ಳು ಆಟ ಆಡೋದಕ್ಕೆ, ಈ ಕಡೆ ಕೂಡ ಇದೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಇದೇನು ಪೇ ಮಾಡಿ ಬರೋವಂಥದ್ದೆಲ್ಲ, ಫ್ರೀ. ಸೊ ಅದೊಂಥರ ವೈಟ್ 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 ಎಲ್ಲ ಕಂಪ್ಲೀಟ್ ವೈಟಲ್ಲಿ ಪೇಂಟ್ ಮಾಡಿದ್ದಾರೆ. ಚೆನ್ನಾಗಿದೆ ನೋಡೋದಕ್ಕೆ, ಒಂಥರ ಲಕ್ಸುರಿ ಲುಕ್ ಇದೆ. ಆ್ಯಂಡ್ ಅವ್ನು ಬರ್ತಾ ಇದ್ದಾನೆ ನೋಡಿ, ಅಲ್ಲಿ ಬರ್ತಾ ಇದ್ದಾನೆ. ಸೊ ಅವ್ನು ಬಂದು ಒಂದು ಸ್ವಲ್ಪ ಹೊತ್ತು ಆಡ್ಬಿಟ್ಟು ಹೋಗೋಣ ಅಂತ. ಈಗ ಟೈಮು ಫೈವ್ ಟ್ವೆಂಟಿ ಸೆವೆನ್ ಆಗಿದೆ. ಇವಾಗ ಹೋಗ್ಬೇಕು. ಇಲ್ಲಿಂದ ಒಂದು sixty five to seventy kilometres ಇದೆ. ಇಲ್ಲಿಂದ ಹೋಗಿ ರೂಮ್ ಯಾವುದಾದ್ರೂ ತೊಗೊಳ್ಬೇಕು. ತೊಗೊಂಡು ಇವತ್ತು ಸ್ಟೇ ಆಗಿ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಆಮೇಲೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಾಳೆ ನಾನು ಸ್ಯಾರಿ ಹಾಕ್ತಾಯಿದ್ದೀನಿ. ಸೊ ನೋಡಬೇಕು ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಡೇ. ಸೊ ಇವಾಗ ಪಾಪು ಬರ್ತಾಯಿದೆ, ಆಡಿಸ್ಕೊಂಡು ಹೋಗೋಣ.
ರೀಲ್ಸ್ ಮಾಡ್ತಾ ಇದ್ದಾಳೆ. ಅವಳು ರೀಲ್ಸ್ ಮಾಡಿದ್ರೆ ಅಪ್ಲೋಡ್ ಮಾಡಲ್ಲ, ಸುಮ್ಮನೆ ಮಾಡಿ ಇಟ್ಕೊಳ್ತಾಳೆ ಅಷ್ಟೇನೆ. ರೀಲ್ಸ್ ಮಾಡ್ಬಿಟ್ಟು ಏನ್ ರೀಲ್ಸ್ ಮಾಡ್ದೆ? ಅವಳು ಏನು ಅಪ್ಲೋಡ್ ಮಾಡಲ್ಲ ಏನಿಲ್ಲ, ಸುಮ್ಮನೆ ರೀಲ್ಸ್ ಮಾಡ್ತಾಳೆ, ಡ್ರಾಫ್ಟ್ಸಲ್ಲಿ ಇಟ್ಟಿರ್ತಾಳೆ ಅಷ್ಟೇ. ಇದೇನು ಅದು ಏನು ಪ್ರೈವೇಟ್ ಅಕೌಂಟ್ ಅಲ್ಲ, ಪಬ್ಲಿಕ್ ಅಕೌಂಟ್. ಓ ಯಾವಾಗಿಂದ ಅದೇ? ಓ ಪ್ರೈವೇಟ್ ಅಕೌಂಟ್ ಇದ್ದಾನೆ ನಾನು ಹೇಳಿದ್ದು, ನಾನು ಪಬ್ಲಿಕ್ ಹೇಳಿದ್ನಾ? ಓಕೆ, ಅವಳದು ಪ್ರೈವೇಟ್ ಅಕೌಂಟ್. ಮನೆ ಸುಬ್ಬ ನೋಡಿ ಹೆಂಗಾಡ್ತಾ ಇದೆ. ಏನ್ ಮಾಡ್ತಿದ್ಯಾ? ಏನ ಮಾಡ್ತಿದ್ಯಾ? ತಲೆ ಹೀಳಿಸುತ್ತದ.
ಇಲ್ಲ
ಯಮ್ಮ ಯಮ್ಮ ಅಂತ ಹತ್ತಿದಾಯ್ತು ಇಷ್ಟೊತ್ತು ಕುತ್ಕೊಂಡು. ನಿಮ್ಮ ಮಮ್ಮಿ ಹೋಯ್ತು, ಮಮ್ಮಿ ಹೋಯ್ತು,
ಏ ತಳ್ಳು ತಳ್ಳಿ. ಅಕ್ಕ ಇಲ್ಲ, ಅಕ್ಕ ಇಲ್ಲ, ಹೋಯ್ತು. ಅಕ್ಕ ಇಲ್ಲ.
ಅಕ್ಕ ಹೋಯ್ತು.
ಮತ್ತೆ ಅಳಿಸ್ತೀರಾ ಗೊತ್ತು.
ಅವನು ಅವ್ರ ಅಮ್ಮನ ಅಕ್ಕ ಅಂತ ಕರೀತಾನೆ ನೋಡಿ.
ಏ ತಲೆಗೆ ಬಿಡು, ತಲೆಗೆ ಬಿಡು.
ಇದೊಂದು ಚಿಕ್ಕ ಮಗು ಆಡ್ತೈತಿ ಇಲ್ಲಿ. ಬಾ ಹೋಗೋಣ ಅಂದ್ರೆ ಬರಲ್ಲ ಅಂತೆ. ಅದು ಹೆಂಗಾಗಿದೆ ನೋಡಿ ಸ್ವೆಟ್ಟಿಂಗು. ಯಪ್ಪ, ಎಲ್ಲ ಮುಖ ತೋರ್ಸು ನೋಡು, ಸುರಿತಾ ಇದೆ.
ಅಕ್ಕ ಇಲ್ಲ, ಅಕ್ಕ
ಅಯ್ಯಪ್ಪ ಸೌಂಡು. ರಾಜ್ಕುಮಾರ್ ಹಮ್ ಜಾಯಂಗೆ, ಆಜಾ ಚಲ್, ಬಾಯ್ ಬಾಯ್. ಕರ್ಕೊಂಬನ್ರಿ ಸಾಕು. ಅವಳು ರೀಲ್ಸ್ ಮಾಡ್ಕೊಂಡು ನಿಂತಾಳ ಅಲ್ಲಿ. ಅವಳು ನೋಡಿ ಅಲ್ಲಿ ರೀಲ್ಸ್ ಮಾಡ್ತಾ ತರ ಮರ. ಈ ಮರದಲ್ಲಿ ನೋಡಿ ಇದು ಹಾರ್ಟ್ ಶೇಪಲ್ಲಿ ಓಪನ್ ಆಗುತ್ತೆ ಕಾಯಿ. ಅದು ಒಡ್ಕೊಂಡಾಗ ಹಾರ್ಟ್ ಶೇಪಲ್ಲಿ ಆಗುತ್ತೆ ನೋಡಿ. ಇಲ್ಲಿ ನನ್ನ ಹಸ್ಬೆಂಡ್ ತಂದಿದ್ದಾರೆ, ತೋರಿಸಿ. ಹ್ಞೂ ಎಲ್ಲಿ ತೋರ್ಸು ಮನೆ ನೋಡಿ. ಇದು ಓಪನ್ ಆಗಿ ಹಾರ್ಟ್ ಶೇಪ್ ಆಗಿರೋದು. ಇದ್ರೊಳಗಡೆ ಬೀಜ ಬಂದು ಬೀಜ ಗಿಡ ತುಂಬ ಫ್ಲವರ್ ಆಗಿರೋದು. ಅದನ್ನೇನಂತಾರ ಗೊತ್ತಿಲ್ಲ, ನಾನು ಅಂತೂ ಫಸ್ಟ್ ಟೈಮ್ ನೋಡಿರೋದು ಇದನ್ನ.
ಈಗ ನಾವು ಮಂತ್ರಾಲಯ ಹತ್ರ ರೀಚ್ ಆಗಿದ್ದೀವಿ. ನಾವು the task is ರೂಮ್ನ ಸರ್ಚ್ ಮಾಡೋದು. ಸೊ ರೂಮ್ ಹುಡುಕ್ಬೇಕು. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದು ಬಂದು ರೂಮಲ್ಲಿ ಮಠದಲ್ಲೇ ರೂಮ್ ತೊಗೊಳ್ಬೇಕು ಅಂತ. ಸೊ ನಾವು ಟ್ರಿಪ್ ಸ್ಟಾರ್ಟ್ ಮಾಡಿದಾಗಲೇ ಅಂದ್ಕೊಂಡ್ವಿ ಮಂತ್ರಾಲಯದಲ್ಲಿ ರೂಮ್ ಬುಕ್ ಮಾಡಿಬಿಡೋಣ ಅಂತ. ಬಟ್ ನನ್ನ ಹಸ್ಬೆಂಡ್ ಹೇಳಿದ್ರು ಬೇಡ, ನಾವು ಯಾವಾಗ ಹೋಗ್ತೀವಿ ಅಂತ ಗೊತ್ತಿರಲ್ಲ, ಸೊ ಹಾಗಾಗಿ ಪಾಂಡಿಚೇರಿಗೆ ಹೋದ್ಮೇಲೆ ನಾವು ರೂಮ್ ಬುಕ್ ಮಾಡೋಣ ಅಂತ ಹೇಳಿದ್ರು. ಸೊ ಹಾಗೆ ಬರಬೇಕಾದ್ರೆ ಪಾಂಡಿಚೇರಿಯಿಂದ ಬರಬೇಕಾದ್ರೆ ರೂಮ್ ಸರ್ಚ್ ಮಾಡಿದ್ರೆ ಅದು ಫೈವ್ ಡೇಸ್ ಬಿಫೋರೇ ರೂಮ್ಸ್ನ ಬುಕ್ ಮಾಡಬೇಕಿತ್ತು. ಹಾಗಾಗಿ ನಮಗೆ ರೂಮ್ ಸಿಗಲಿಲ್ಲ. ಸೊ ಯಾವುದಕ್ಕೂ ಒಂದ್ಸಲ ಹೋಗಿ ಎನ್ಕ್ವೈರಿ ಮಾಡೋಣ ಅಂತ ಅಂದ್ಬಿಟ್ಟು ಮಠದ ಹತ್ರ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೇನು ಎಂಟ್ರೆನ್ಸ್ ಹತ್ರ ಬರ್ತಾ ಇದ್ದೀವಿ. ಸೊ ಇದೆಲ್ಲ ಲಾಸ್ಟ್ ಟೈಮ್ ನಾವು ಹೋದಾಗ ಇರಲಿಲ್ಲ ಅಂತ ಅನಿಸುತ್ತೆ, ಯಾಕೆಂದರೆ ನಾನು ಅಬ್ಸರ್ವ್ ಮಾಡಲಿಲ್ಲ. ಆ್ಯಂಡ್ ಈ ಸಲ ನೋಡಿ ಎಷ್ಟು ಚೆನ್ನಾಗಿದೆ ಎಂಟ್ರೆನ್ಸಲ್ಲೇ.
ಇಳ್ಕೊಂದಿರಾ?
ಒಂದು ನಾಲ್ಕೇ ನಾಲ್ಕು ಪರ್ಸೆಂಟ್ ಮೂರು ಪರ್ಸೆಂಟ್ ಬಂದ್ಬಿಟ್ಟು ಹಾ
ಇಳ್ಕೊಂದಿರಾ? ಇಳಿದಿರಾ? ಇಲ್ಲ ಇಲ್ಲ, ಆಗ್ತದೆ ಸರಿ. ಏನಾದ್ರು ರೂಮ್ ತಗೊಂಡ್ರೆ ಎಲ್ಲ ಬೇಕಾ?
ಏ ಇಲ್ಲಿ ಬಾ, ಇಲ್ಲಿ ರಿಯಾಕ್ಷನ್ ಕೊಡ್ ಬಾ ಇಲ್ಲಿ. ಫಸ್ಟ್ ಟೈಮು ಮಂತ್ರಾಲಯಕ್ಕೆ ನಮ್ ಜೊತೆ ಬಂದಿದ್ಯಲ್ಲ, ಏನ್ ಅನಿಸ್ತಾ ಇದೆ? ಏ ಇಷ್ಟು ಮೆಳ್ಳ ಕಾಣಿಸ್ತಾ ಇದೆ, ಬಾ ಇಲ್ಲಿ ಹೇಳು.
ಖುಷಿ ಆಗ್ತದೆ, ಫಸ್ಟ್ ಟೈಮ್ ನೋಡ್ತಾ ಇರೋದು,
ಹಾ ಹಾ
ಖುಷಿ ಆಗ್ತದೆ.
ಅವ್ಯಾ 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 ಬಾ ಇಲ್ಲಿ.
ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಬಂದಿದ್ಯಲ್ಲ, ಏನ್ ಅನ್ಸ್ತೈತೆ?
ನಂಗೆ ಖುಷಿ ಉಕ್ಕುತ್ತಾ ಇತ್ತು.
ಉಕ್ತೈತ ಖುಷಿ? ನೋಡ್ಕೊಂಡ್ಬಿಡು ಕಣ್ ತುಂಬಾ. ಇವಾಗಲ್ಲ ಬೆಳಗ್ಗೆಗೆ, ಓಕೆನಾ?
ಎಷ್ಟೋ ಜನಕ್ಕೆ ಈ ಥರ ಮಂತ್ರಾಲಯಕ್ಕಾಗಲಿ ಅಥವಾ ಯಾವುದೇ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ತುಂಬಾ ಆಸೆ ಇರುತ್ತೆ. ಇನ್ಫ್ಯಾಕ್ಟ್ ಆ ದೇವರಂದರೆ ತುಂಬಾ ಇಷ್ಟನೂ ಪಟ್ಟಿರ್ತಾರೆ. ಬಟ್ ಕೆಲವೊಂದು ಟೈಮಲ್ಲಿ ಅವ್ರು ಎಷ್ಟೇ ಅಂತ ಹೋಗಬೇಕು ಅಂತ ಅಂದ್ಕೊಂಡ್ರು ಆ ದೇವ್ರ ದರ್ಶನ ಮಾಡೋದಕ್ಕಾಗಲ್ಲ. ಸೊ ನಾವು ಹೋಗೋದಲ್ವಂತೆ, ದೇವರು ನಮ್ಮನ್ನು ಅವನ ಜ ಸನ್ನಿಧಾನಕ್ಕೆ ಕರೆಸ್ಕೊಳ್ಳೋದು ಅಂತ ಹೇಳ್ತಾರೆ. ಸೊ ಹಾಗೆ ನಮ್ಮ ಅಕ್ಕ ಹಾಗೆ ನಮ್ಮ ಅಜ್ಜಿ ಇಬ್ರು ರಾಯರ್ ಭಕ್ತರು. ಬಟ್ ಇವತ್ತವರೆಗೂ ಆ ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ. ಅದೇನೋ ನಮ್ಮ ಜೊತೆ ಬರಬೇಕು ಅನ್ನೋ ಇತ್ತು ಅನ್ಸುತ್ತೆ. ಸೊ ಹಾಗಾಗಿ ಇವಾಗ ಅವರು ನಮ್ಮ ಜೊತೆ ಬಂದು ದರ್ಶನ ಮಾಡೋ ಹಾಗಾಯ್ತು. ದೇವಸ್ಥಾನ ಅಂತೂ ನೈಟಲ್ಲಿ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಆ ಲೈಟಿಂಗ್ಸು, ಹಾಗೆ ಅಲ್ಲಿ ಗೋಲ್ಡ್ ರೆಡ್ ಕಾಂಬಿನೇಷನ್ ಆಗಿರೋ ಅಂಥ ಮಠಗಳು, ಹಾಗೆ ಅಲ್ಲಿ ದೇವಸ್ಥಾನದ ಮೇಲೆ ಬರ್ದಿರೋ ಅಂಥದ್ದು ಪ್ರತಿಯೊಂದು ನೋಡೋದಕ್ಕೆ ನೈಟಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಇಲ್ಲಿ ರೂಮ್ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಅಂದರೆ ಮಠದಲ್ಲಿ ಏನಾದರೂ ರೂಮ್ ಸಿಗುತ್ತಾ ಏನು ಅಂತ ಅಂದ್ಬಿಟ್ಟು. ಕಲ್ಯಾಣಿ ಎಲ್ಲ ಈಗ ಹೊಸದಾಗಿ ಮಾಡಿರೋ ಅಂಥದ್ದು.
ಇಲ್ಲ, ಅಂಡ್ ಇದೆಲ್ಲ ರೂಮು.
ಬಿಡ್ಬಿಡ್ಬೋದು.
ಅನ್ಫಾರ್ಚುನೇಟ್ಲಿ ನಾವು ಬುಕ್ ಮಾಡಿಲ್ಲ.
ಬೇಡ ಬೇಡ,
ಅನ್ಕೊಂಡ್ ಅನ್ಕೊಂಡ್ ಅನ್ಕೊಂಡೆ ಬುಕ್ ಮಾಡ್ಲಿಲ್ಲ. ಅದೇ ಕೇಳ್ತಾ ಇದ್ದೀನಿ ಅವಳು ನಾನು.
ಮಲ್ತೀರಾ? ಬೇಡ ಸುಮ್ಮನೆ.
ನೋಡಿ ಇಲ್ಲಿ ಎಷ್ಟು ಜನ ಇವತ್ತು ಸ್ಯಾಟರ್ಡೆ, ಎಷ್ಟು ಜನ ನೋಡಿ, ಎಲ್ಲ ಇಲ್ಲೇ ಮಲಗ್ಬಿಟ್ಟಿದ್ದಾರೆ.
ಎಲ್ಲ ಇಲ್ಲೇ ಮಲ್ಗ್ತಾರಲ್ಲ, ನಮ್ಗೆಲ್ಲ ಮಕ್ಕಳು ಕರ್ಕೊಂಡು ಇಲ್ಲೇ ಮಲ್ಗದೆ.
ಇವಾಗ ದರ್ಶನ ಆಗಿದೆ. ನಾಳೆ ಬೆಳಗ್ಗೆ ಸಿಕ್ಕಾಪಟ್ಟೆ ಜನ.
ಬೆಳಿಗ್ಗೆ ಸ್ನಾನ ಮಾಡಕ್ಕೆ ಅಷ್ಟೊತ್ತಲ್ಲಿ ಜನ ಜಾಸ್ತಿ ಆಗ್ತಾರೆ. ರೂಮ್
ನಿನ್ನಿಷ್ಟ, ನನ್ಗೇನ್ ಪ್ರಾಬ್ಲಮ್ ಇಲ್ಲ, ನಿಮ್ಮ ಇಷ್ಟ. ಹಾ, ಪ್ರಿಂಟ್ ಹೊಡಿತೀನಿ ಇಲ್ಲಿ, ಕಾಸು ಬೇಕಂತೆ ನೋಡಿ ನನ್ನ ಗಂಡಗೆ ಕಾಸು.
ಹಾ ಅಯ್ಯೋ
ದೇವಸ್ಥಾನದ ಹತ್ರನೇ ಮಲ್ಕೊಂಡ್ರೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ನಮ್ಮ ಅಜ್ಜಿ ಎಲ್ಲನೂ ಇಲ್ಲೇ ಮಲ್ಗೋಣ ಅಂತ ಹೇಳ್ತಾ ಇದ್ದಾರೆ.
ಗೊತ್ತಾ, ಈ ದೇವಸ್ಥಾನಕ್ಕೆ ಬರೋದಕ್ಕೆ ಕೇಳ್ಕೊಂಡ್ ಬಂದಿರ್ಬೇಕಂತೆ. ನಾನು ಎರಡೆರಡು ಸಲ ಕೇಳ್ಕೊಂಡ್ ಬಂದಿದ್ದೀನಿ. ಅಂದ್ರೆ ನನ್ಗೆ ಫಸ್ಟ್ ಐಡಿಯಾಸ್ ಎಲ್ಲ ಇರ್ಲಿಲ್ಲ ಇಂಥ ದೇವಸ್ಥಾನಕ್ಕೆ ಬರ್ಬೇಕು, ಇಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಮಾಡ್ಬೇಕು ಅಂತ. ಬಟ್ ಯಾವಾಗ ನಂದು ಟ್ರಾವೆಲಿಂಗ್ ಸ್ಟಾರ್ಟ್ ಆಯ್ತು ಅಂದ್ರೆ, ನಾನಾಗೇ ಸೆಪ್ರೇಟ್ ಆಗಿ ಟ್ರಾವೆಲ್ ಮಾಡೋದಕ್ಕೆ ನಾನು ನನ್ನ ಫ್ಯಾಮಿಲಿ ಸ್ಟಾರ್ಟ್ ಮಾಡಿದ್ವಲ್ಲ, ಅವಾಗಿಂದ ಸಿಕ್ಕಾಪಟ್ಟೆ ಎಲ್ಲಾನು ಆಲ್ಮೋಸ್ಟ್ ಸೌತ್ ಇಂಡಿಯಾದಲ್ಲಿ ಎಲ್ಲಾ ದೇವಸ್ಥಾನಗಳನ್ನು ಕಂಪ್ಲೀಟ್ ಮಾಡಿದೀವಿ.
ಅದೇ ದೇವರು
ಸೊ ಈ ದೇವಸ್ಥಾನ ಕೂಡ ಅಷ್ಟೇ, ಲಾಸ್ಟ್ ಮೂರು ವರ್ಷದಿಂದ ಬಂದಿದ್ದೆ.
ಅಲ್ಲಿ ಬರ್ತಾ ಅಲ್ಲಿದೆಯಲ್ಲ ಪೂಜೆ ಮಾಡ್ತಾರೆ,
ಅದಾದ್ಮೇಲೆ ಅದು ಅನ್ಎಕ್ಸ್ಪೆಕ್ಟೆಡ್ಲಿ ಪ್ಲಾನ್ ಮಾಡಿದ್ದು.
ಅದೇ ಒಳ್ಳೆ ಪೂಜೆ ಮಾಡ್ತಾರೆ.
ಯಾಕಂದ್ರೆ ನಮ್ಮ ಅಕ್ಕ ನಮ್ಮ ಅಜ್ಜಿ ಇಬ್ರು ಬಂದು ರಾಯರ್ ಭಕ್ತರು, ಅವ್ರಿಗೆ ಈ ದೇವ್ರಂದ್ರೆ ತುಂಬಾ ಭಕ್ತಿ. ಸೊ ಅವ್ರು ಫಸ್ಟ್ ಟೈಮ್ ನಮ್ಮನೆಗೆ ನಮ್ಮ ಅಕ್ಕ ಬರ್ತಾ ಇರೋದ್ರಿಂದ ಎಲ್ಲಾದ್ರೂ ಒಂದು ಸ್ಪೆಷಲ್ ಮೂಮೆಂಟ್, ಒಂದು ಸ್ಪೆಷಲ್ ಜಾಗ ಕರ್ಕೊಂಡು ಹೋಗ್ಬೇಕು ಅಂತ ಇತ್ತು. ಸೊ ಅವಳಿಗೆ ತುಂಬಾ ಇಷ್ಟವಾಗಿರೋ ದೇವ್ರ ಹತ್ರ ಕರ್ಕೊಂಡ್ ಬಂದ್ಬಿಟ್ರೆ ಅವಳಿಗೂ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನ ಸಡನ್ ಆಗಿ ಪ್ಲಾನ್ ಮಾಡಿರೋ ಅಂತ ಪ್ಲೇಸ್ ಇದು. ಸೊ ಇದು ಎರಡನೇ ಸಲ ಬರ್ತಾ ಇರೋದು. ಈ ಕ್ರೌಡ್ ನೋಡಿನೇ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಇನ್ನು ನಾಳೆ ಬೆಳಗ್ಗೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಒಂದ್ ಆರ್ ಗಂಟೆ ಅಷ್ಟೊತ್ತಿಗೆ ದರ್ಶನ ಮಾಡ್ಬೇಕು ಅಂತ ನಾನ್ ಅನ್ಕೊಂಡಿದೀನಿ. ಬಟ್ ಮಗು ಎಲ್ಲ ಇದೆಲ್ಲ ಸ್ವಲ್ಪ ನೋಡ್ಬೇಕು, ಯಾಕಂದ್ರೆ ನನ್ನ ಹಸ್ಬೆಂಡ್ ಕೂಡ ಕಂಟಿನ್ಯೂಸ್ಲಿ ಡ್ರೈವ್ ಮಾಡಿದ್ದಾರೆ. ಸೊ ಹಾಗಾಗಿ ನೋಡ್ಬೇಕು. ವಾಯ್ಸ್ ಕೇಳಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ. ಓಕೆ, ಆದ್ರೂನು ನನ್ ಕೈಲಾದಷ್ಟು ವಿಡಿಯೋ ಮಾಡ್ತಾ ಇದೀನಿ.
ಏನ್ ಅಲ್ಲ ಅಂತದ್ ಬೇಕಾದ್ರೆ
ನಮ್ಮ ಅಜ್ಜಿಗೆ ಹಾ
ಆಗಿದೆ. ಒಂದ್ ಟ್ರೈ ಮಾಡ, ತೋರ್ಸಿ ತೋರ್ಸಿ.
ಇರಿ ಇರು. ಹಾ
ಒಂದ್ ಮಾಡಿ ನೋಡಿ.
ಹಾ
ಬಿಡಿ ಬಿಡಿ, ಹಂಗಲ್ಲ ಮಾಡಿ.
ಅಯ್ಯೋ, ಇಲ್ಲೇ ಬಿದ್ದೋಯ್ತಾ?
ದೇವಸ್ಥಾನದ ಹತ್ರನೇ ತುಂಬ ಜನ ಮಲಗಿದ್ದಾರೆ. ಹಾಗೆ ನಮ್ಮ ಅಜ್ಜಿ ಕೂಡ ಅದೇ ಹೇಳ್ತಾ ಇದ್ರು, ಇಲ್ಲೇ ಮಲ್ಗೋಣ ಅಂತ. ಬಟ್ ಅವ್ರಿಗೆ ವಯಸ್ಸಾಗಿದೆ, ಹಾಗೆ ಮಗು ಬೇರೆ ಇದೆ ಅಲ್ವಾ, ಸೊ ನಾವೇನೋ ಅಡ್ಜಸ್ಟ್ ಮಾಡ್ಕೊಬಿಡ್ ಬಿಡ್ತೀವಿ, ಬಟ್ ಮಗುಗೆ ಅಜ್ಜಿಗೆ ಆಗಲ್ಲ. ನಮ್ಮ ಅಕ್ಕನೂ ಹೇಳಿದ್ಲು ಮಲ್ಗೋಣ ಇಲ್ಲೇ ಅಂತ, ಬಟ್ ನಾವೇ ಬೇಡ, ಯಾಕೆಂದರೆ ಒಂದು ದಿನಕ್ಕೋಸ್ಕರ ನಾಳೆ ದಿನ ಏನಾದರೂ ಪಾಪಗೆ ಹುಷಾರಿಲ್ಲ ಅಂತ ಅಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ರೂಮ್ ಬುಕ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ.
ಅಲ್ಲಿ ನನ್ ಮಕ್ಳು ಏನೋ ಆಟ ಸಾಮಾನು ಏನೋ ಇಸ್ಕೊಳ್ತಾ ಇದಾರೆ. ಇನ್ನ ದರ್ಶನ ಮಾಡಿಲ್ಲ ನಾವು, ಸುಮ್ನೆ ನದಿ ಎಷ್ಟಿದೆ ನೀರು ನೋಡೋಣ ಅಂತ ಹೋಗಿದ್ವಿ. ನೀರ್ ತುಂಬಾ ಇದೆ, ಸೊ ನದಿಯಲ್ಲಿ ಬಿಡ್ತಾ ಇಲ್ಲ. ಇಲ್ಲಿ ನೋಡಿ ನಮ್ಮ ವೈಟ್ ಅಂಡ್ ವೈಟ್ ಲೇಡಿ, ನಮ್ಮ ಅಜ್ಜಿ. ಯಾರು ಹೇಳ್ತಾರೆ ಎಂಬತ್ತೈದು ವರ್ಷ ಅಂತ ಅಂದ್ಬಿಟ್ಟು, ಎಲ್ಲಾರು ಕೇಳೋರಾಗೋದು ಎಷ್ಟು ವರ್ಷ ಅವ್ರಿಗೆ, ಎಷ್ಟು ವರ್ಷ ಅವ್ರಿಗೆ ಅಂತ. ಎಂಬತ್ತೈದು ವರ್ಷ, ಬಟ್ ಸ್ಟಿಲ್ ಸ್ಟ್ರಾಂಗ್. ನಾವೇ ಎರಡ್ ನಿಮಿಷ ಇದ್ರೆ ಕಾಲ್ ನೋವು, ಕುತ್ಕೊಂಡ್ರೆ ಕಾಲ್ ನೋವು ಅಂತ ಹೇಳೋದು, ಅವ್ರಿಗೆ ಯಾವ ನೋವು ಬರಲ್ಲ. ಆ, ಇವಾಗ ಅವರೆಲ್ಲ ಅದನ್ನ ತಗೊಂಡ್ ಬಂದ್ಮೇಲೆ ರೂಮ್ಗೆ ಹೋಗ್ಬೇಕು. ರೂಮ್ ನೋಡಿಲ್ಲ ಇನ್ನ, ಫಸ್ಟ್ ಇದು ನೋಡ್ಕೊಂಡು ಹೋಗ್ಬಿಡೋಣ, ಒಟ್ಟ ಆಚೆ ಕಡೆ ಎಲ್ಲ ಹೆಂಗಿದೆ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಇಲ್ಲಿ ಕುತ್ಕೊಂಡಿದೀನಿ. ಅವ್ರು ತಗೊಂಡ್ ಬರ್ಲಿ ಅಂತ. ಅವ್ರು ತಗೊಂಡ್ ಬಂದಿದೆ ಅದೇನೋ ಆಟ ಸಾಮಾನಂತೆ, ಮೇಲ್ಗಡೆ ಹಾಕತ್ತೆ ಕೆಳಗಡೆ ಬರೋಂಥದ್ದು ಯಾವ್ದೋ. ಸೊ ಅದನ್ನ ತಗೊಂಡ್ ಬಂದ್ಮೇಲೆ ಹೋಗಿ ರೂಮ್ ಹುಡುಕ್ಬಿಟ್ಟು ಆಮೇಲೆ ಹೋಗಿ ಒಂದ್ಸಲ ಫ್ರೆಶ್ ಅಪ್ ಆಗ್ಬಿಟ್ಟು ಮಲ್ಕೊಳ್ಳೋದು. ಆ, ಬಿಡು ಬಿಡು, ಏನ್ ಮಾಡಲ್ಲ. ಬಾ ಅದೇ ಅದೇ
ಲೈಟ್ ಬರ್ತಾರೆ ಸರ ಸರ ಏನೋ ಮಾಡ್ತಾ ಅವನು ಮಾಡ್ತಾ ನೋಡಿ, ಏನ್ ಮಾಡ್ತಾ ಮಾಡ್ತಾ. ಹಾ,
ಏನ ಏನ ಸರ್ಕಸ್? ಹಾ ಪಾಪ ಕೈ ಸಿಗ್ತಿಲ್ಲ, ಬರ್ತಾ ಇಲ್ಲ ಲೈಟ್.
ಓ, ಆತರ ಬಿಡ್ತಾ ಇದ್ದಾಳೆ.
ಅದ್ ಹಿಂಗ್ ಹಿಂಗ್ ಮಾಡೋದು ಅಂದ್ಮೇಲೆ ಹೆಂಗಿರ್ಬೇಕು?
ಕೊಡ್ತಲ್ಲ, ಯಾರು ಕೊಡ್ತಲ್ಲ ಅವನು. ಇದು ಟಿಬೆ ಟಿಬೆಟಿಯನ್, ಇದು ಇಂಡಿಯನ್
ಏಯ್ ಬಾಯ್ ಟಾಟಾ
ಬಾಯ್ ಬಾಯ್.
ಬಾಯ್.
ಅವ್ನ್ ಮೇಲೆ ಬಿಡ್ಬೇಕಂತೆ.
ಬಾರೋ.
ಅಲ್ಲಿ ಅಲ್ಲಿ ಅಣ್ಣ ಹತ್ರ, ಅಣ್ಣ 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 ಅವ್ನು ಅಲ್ಲಿ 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 ನೋಡ್ಬಿಟ್ಟ ನೋಡ್ಬಿಟ್ಟ.
ಅವ್ರ ಚಿಕ್ಕಪ್ಪ ಏನೋ ಅವ್ನಿಗೆ ಆಟ ಸಾಮಾನು ಇಸ್ಕೊಟ್ಬಿಟ್ಟಿದ್ದಾರೆ. ಅವ್ನು ಅವನದು ನನ್ನ ಹಸ್ಬೆಂಡ್ ಇಬ್ಬರದ್ದು ಬರೀ ಆಟನೇ ಆಗೋಗ್ಬಿಟ್ಟಿದೆ. ಅವನಿಗೆ ಅಲ್ಲೇ ನಿಂತ್ಕೊಂಡು ಅದರಲ್ಲಿ ಲೈಟ್ಸ್ ಬರ್ತಾ ಇಲ್ಲಂತೆ, ಲೈಟ್ಸ್ ಬರಬೇಕಂತೆ, ಮತ್ತು ಕ್ಯಾಚ್ ಹಾಕ್ಬೇಕಂತೆ, ಏನೇನೋ ಮಾಡ್ತಾ ಇದ್ದಾನೆ. ಸೊ ಅವ್ನು ಸ್ವಲ್ಪ ಫ್ರೀಯಾಗಿರೋದಕ್ಕೆ ಒಂದು ಸ್ವಲ್ಪ ಹೊತ್ತು ಆಡಿಸ್ಬಿಟ್ಟೆ, ಕರ್ಕೊಂಡು ಹೋಗೋಣ ಅಂತ. ನನ್ನ ಹಸ್ಬೆಂಡ್ ಅವನ ಜೊತೆ ಆಟ ಆಡ್ಕೊಂಡಿದ್ದಾರೆ. ಅವನು ಯಾರ ಜೊತೆನೂ ಅಷ್ಟಾಗಿ ನನ್ನ ಜೊತೆ ಬರ್ತಾ ಇರಲಿಲ್ಲ, ಬಟ್ ನನ್ನ ಹಸ್ಬೆಂಡ್ ಜೊತೆ ಚೆನ್ನಾಗಿ ಹೋಗ್ತಾ ಇದ್ದಾನೆ.
ಇವಾಗ ರೂಮಿಗೆ ಬಂದಿದ್ದೀವಿ. ಈ ರೂಮ್ಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಅಂತೆ. ಅದಕ್ಕೆ ಅಲ್ಲಿ ಇನ್ನೊಂದು ಕಡೆ ಕೇಳಿದ್ವಿ ಅವರು, ಅದು ಏನು ಬೆಳಗ್ಗೆ ಫುಲ್ ಡೇ ಅಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ, ಬೆಳಗ್ಗೆ ಏಳು ಗಂಟೆಗೆ ನಾವು ಇಲ್ಲಿ ಚೆಕ್ಔಟ್ ಮಾಡಬೇಕು. ಬರೀ ಇವಾಗ ಟೈಮ್ ಎಷ್ಟು? ಎಂಟೂವರೆ. ಎಂಟೂವರೆಯಿಂದ ಏಳುವರೆಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಅಂತೆ. ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲೆಲ್ಲ ಹಂಗೆ ನಾನು ಹೇಳ್ದೆ ನನ್ನ ಹಸ್ಬೆಂಡ್ಗೆ, ನಾನು ಬುಕ್ ಮಾಡ್ತೀನಿ ಅಂತ. ನನ್ನ ಹಸ್ಬೆಂಡು ಏನು ಪಾಂಡಿಚೇರಿಗೆ ಹೋದ್ಮೇಲೆ ಬುಕ್ ಮಾಡೋಣ ಅಂತಂದರು. ಅಲ್ಲಿ ಹೋಗಿ ನೋಡಿದ್ರೆ ಅದು ಬುಕ್ಕಿಂಗ್ ಎಲ್ಲ ಕ್ಲೋಸ್ ಆಗಿ ಟ್ವೆಂಟಿ ಫಿಫ್ತಿಂದ ಇತ್ತು. So cancel. ಇವಾಗ ಎರಡೂವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ರೂಮ್ ತೊಗೊಂಡು
ರೂಮೆಲ್ಲ ನೋಡಿಕೊಂಡು ಇವಾಗ ಡಿನ್ನರ್ ಮಾಡೋಣ ಅಂತ ಬಂದಿದ್ದೀವಿ. ಮಠದಲ್ಲೇ ಹೋಗಿ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ತುಂಬಾ ಕ್ರೌಡ್ ಇತ್ತು. ಅಜ್ಜಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೋಟೆಲಲ್ಲಿ ತಿನ್ನೋಣ ಅಂತ ಬಂದಿದ್ದೀವಿ. ಹಾಗೆ ಇಲ್ಲಿ ಫೈಬರ್ದು ರಾಘವೇಂದ್ರ ಸ್ವಾಮಿ ಮಾಡ್ತಾಯಿದ್ರು. ಅಂದರೆ ನಾನು ಶೋಗೋಸ್ಕರ ತೊಗೊಂಡೆ, ದೇವ್ರ ಮನೇಲಿ ಇಡೋದಕ್ಕೆ ಅಂತಲ್ಲ. ಸೊ ಅಷ್ಟರಲ್ಲೇ ಕರೆಂಟ್ ಕೂಡ ಹೋಯಿತು. ಸೊ ತುಂಬ ಚೆನ್ನಾಗಿತ್ತು, ಹಾಗೆ ತಗೊಂಡೆ. ಹಾಗೆ ಎಲ್ಲರೂ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೀವಿ, ಯಾಕೆಂದರೆ ಇವತ್ತು ಕಂಟಿನ್ಯೂಸ್ಲಿ ಬೆಳಗ್ಗೆಯಿಂದನೂ ನಾವು ಟ್ರಾವೆಲಿಂಗಲ್ಲೇ ಇದ್ದೀವಿ. ಸೊ ಇವಾಗ ಜಸ್ಟ್ ನಾವು ಏನು ಮಂತ್ರಾಲಯಕ್ಕೆ ಬಂದಿರೋದಲ್ವ, ಸೊ ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಎಲ್ಲರಿಗೂ ಒಂದು ಕಡೆಯಿಂದ ನಿದ್ರೆ ಎಳೀತಾ ಇದೆ. ಹಾಗೆ ಹೋಟೆಲ್ಗೆ ಬಂದ್ವಿ. ಏನು ಅಂತಂದರೆ ಮಂತ್ರಾಲಯದಲ್ಲಿ ಹೋಟೆಲ್ಸಲ್ಲಿ ಊಟಗಳಂತೂ ನಿಜವಾಗ್ಲೂ ಚೆನ್ನಾಗಿರಲ್ಲ.
ಮಾ ಮಾ ಮಾ, ಒಂದ್ ನಿಮಿಷ ಕೊಡಿ ಇಲ್ಲಿ. ಮಾ ಮಾ ಮಾ, ಒಂದ್ ನಿಮಿಷ ಕೊಡಿ ಇಲ್ಲಿ.
ಹಾ, ಕೆಳಗಡೆ ಅಲ್ಲಿ ಗಲೀಜಲ್ಲೆಲ್ಲ ಇಡ್ಬಾರ್ದು.
ಕೊಡಿ ಕೈಯಲ್ಲಿ.
ಮುದ್ದು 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 ಮಾಡು, ಮುದ್ದು ಮಾಡು.
ಮಾ.
ಕೆಳಗಡೆ ಹಾಕ್ಬಿಟ್ಯಪ್ಪೋ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾಳೆ ಮಂತ್ರಾಲಯದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ like, share, comment, subscribe, follow ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ, ಹೊಸ ವ್ಲಾಗಲ್ಲಿ ಹೊಸ ವಿಷಯ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching, good night.